ಕಳಪೆ ಗುಣಮಟ್ಟದ ಬಿತ್ತನೆ ಬೀಜ, ರಾಸಾಯನಿಕ ಗೊಬ್ಬರ, ಕೀಟನಾಶಕಗಳ ಮಾರಾಟ ತಡೆಗಟ್ಟುವಂತೆ ಆಗ್ರಹಿಸಿ ರೈತ ಸಂಘದ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಸರ್ಕಾರ ಹಾಗೂ ಕೃಷಿ ಇಲಾಖೆ ವಿರುದ್ಧ ಘೋಷಣೆಗಳನ್ನು ಕೂಗುತ್ತಾ ಮೆರವಣಿಗೆಯಲ್ಲಿ ಕೃಷಿ ಇಲಾಖೆ ಕಚೇರಿಗೆ ತೆರಳಿದ ಪ್ರತಿಭಟನಾಕಾರರು ಧರಣಿ ಕುಳಿತು ಪ್ರತಿಭಟನೆ ನಡೆಸಿದರು. ಬಳಿಕ ಉಪ ಕೃಷಿ ನಿರ್ದೇಶಕಿ ಕೋಕಿಲಾ ಅವರಿಗೆ ಮನವಿ ಸಲ್ಲಿಸಿದರು. ಸಹಾಯಕ ಕೃಷಿ ನಿರ್ದೇಶಕಿ ಕವಿತಾ ಇದ್ದರು. ತಾಲೂಕು ಘಟಕದ ಕಾರ್ಯಾಧ್ಯಕ್ಷ ಭುವನೇಶ್, ಜಿಲ್ಲಾ ಘಟಕದ ಅಧ್ಯಕ್ಷ ಜಗದೀಶ್, ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಂಬೇಗೌಡ, ಮುಖಂಡರಾದ ದುಬಾಸಿಗೌಡ, ರಮೇಶ್, ರಾಜೇಗೌಡ, ಪುಟ್ಟರಾಜ್ ಮುಂತಾದವರು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು.
ಚೆನ್ನಾಗಿದೆ ಒಂದ್ ಜೋಳ, ಇನ್ನು ನಾಲ್ಕು ಸರಿ ಇಲ್ಲ ಅಂದಾಗ ಕಡಿಮೆನೇ ಇದೆ.
ಅಂದ್ರೆ ಹಂಗಾಗಿ ಇವಾಗ ಏನ್ ಮಾಡಿದೀವಿ, ಎಲ್ಲಾ ತರದ್ದು, ಯಾವ ಇಂಥ ಸಂಸ್ಥೆದು ಅಂತಲ್ಲ, ಎಲ್ಲಾ ಹೈಬ್ರಿಡ್ಗಳನ್ನು ಟೆಸ್ಟ್ ಕಳಿಸಿದ್ದೀವಿ.
ಅಲ್ಲ, ನೀವು ಟೆಸ್ಟಿಗೆ ಕಳ್ಸೋದಲ್ಲ.
ಪ್ರತಿಯೊಂದು ಕೂಡ. ಹಾ,
ತಡೆಯೋಣ ತಡೆಯೋಣ, ನೀನು ಸುಂದರಣ್ಣ ಅಣ್ಣ. ಏ ತಡೀರಿ, ಏ ಸುಂದರಿ ತಡೀರಿ ಮೇಡಮ್.
ಇಲ್ಲ ಇಲ್ಲ, ಈಗ ಒಂದು ಬಿತ್ತನೆ ಬೀಜ ಕೊಡ್ಬೇಕಾದ್ರೆ
ಇಲ್ಲ ಇಲ್ಲ, ನೀವು ಟೆಸ್ಟಿಗಲ್ಲ, ನಮಗೆ ಕೊಡುವಾಗಲೇ ನೀವು ಅವತ್ತು ಹೇಳ್ಬೇಕಾಗಿತ್ತು ರೈತರಿಗಲೇ.
ಈಗ
ನೀವು ಸರ್ಕಾರ ಬಿಡ್ಡಿಗೆ ಬರ್ಲಿಲ್ಲ ಅಂತ ಗೊತ್ತಾಯ್ತಲ್ವಾ? ಅವನೊಂದು ಬಿಡ್ಡಿಗೆ ಬರ್ಲಿಲ್ಲ ಅಂದ್ರೆ ಅವನು ಇಷ್ಟಂಗೆ ಮಾರೋದಲ್ವ?
ಇಲ್ಲ, ಅದು ನಾವು ಒತ್ತಡ ಮಾಡಿ ಅವ್ರನ್ನ ಭಾಗವಹಿಸಿ ಅಂತ ಹೇಳಲಿಕ್ಕೆ ಆಗೋದಿಲ್ಲ.
ಅಲ್ಲಲ್ಲ, ಒತ್ತಡ ಅಲ್ಲ, ನೀವು ನಮಗೆ ತಡೆಯೋಣ, ನೀವು ಒತ್ತಡ ಇಲ್ಲಿ ಒತ್ತಡ ಅಲ್ಲ.
ಅವ್ರ ಮೇಲೆ ಕೇಸ್ ಹಾಕ್ಬೋದಲ್ಲ ಮೇಡಮ್ ನೀವು?
ನೀವು ನೋಡ್ರಿ, ನಮಗೆ ಸರ್ಕಾರ ಬಿಡ್ಡಿಗೆ ಬಂದಿಲ್ಲ, ಇದು ಕಳಪೆ ಇರ್ಬೋದೋ ಗೊತ್ತಿಲ್ಲ, ನೀವು ಯಾರು ಹಾಕ್ತೀರಿ ಅದಕ್ಕೆ ನೀವೇ ಜವಾಬ್ದಾರರು ಅಂತ ಹೇಳ್ಬೋದಾಯ್ತಲ್ವಾ?
ಕೇಸ್ ಹಾಕ್ಬೋದು.
ಅಂದ್ರೆ ಈಗ ಸಾಕಷ್ಟು ವರ್ಷಗಳಿಂದ ಎಲ್ಲ ತರದ ಹೈಬ್ರಿಡ್ಗಳನ್ನು ಬೆಳೀತಾ ಇದ್ದಾರೆ.
ಇಲ್ಲ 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 ಮೇಡಮ್, ಇಲ್ಲ ಇಲ್ಲ ಇಲ್ಲ, ನೀವು ಹೋದ್ ಸತಿ ಮೇಡಮ್ ಅವರು ಹೈಟೆಕ್ ತರಿಸ್ಕೊಟ್ರು ನಮ್ಗೆ, ನಾವು ಖುಷಿ ನೀವು ಅದು ಹೈಟೆಕ್ ಯಾಕೆ ಮಾಡಿದ್ದು, ಅದು ಬಿಡ್ಡಲ್ಲಿತ್ತು.
ಅಲ್ಲ, ಇನ್ನೊಂದು ವಿಚಾರ, ಭುವನೇಶ್ವರ್, ಇನ್ನೊಂದು ವಿಚಾರ. ಇಲ್ಲ, ಲಾಸ್ಟ್ ಟೈಮ್ ನೀವೇ ರಿಕ್ವೆಸ್ಟ್ ಮಾಡಿದ್ರಿ ಅವಾಗ ಅವರು ಬರೀ
ಈ ಸತಿ ಬಿಡ್ಡಲ್ಲಿಲ್ಲ ಅಂದ್ರೆ ಹೋದ್ ಸತಿ ಇದು ಯಾವ ರೋಗ ಬಂದಿಲ್ಲ, ಯಾವುದೋ ಒಂದು ಬರುತ್ತೆ, ಒಂದು ಬೀಜ ಇರುತ್ತೆ, ಉಟ್ಕೋತೀವಿ. ಯಥೇಚ್ಛ 100ಕ್ಕೆ 70% ರೈತ ಹೆಂಗ. ಆಮೇಲೆ ನಮ್ಮ ಹಾಸನ ತಾಲೂಕಲ್ಲಿ ಜಾಸ್ತಿ ಬಂದು ನಮ್ಮಲ್ಲಿ ಎರಡನೇ ಬೆಳೆ ಎರಡು ಸತಿ ಹಾಕಿದ್ದಾರೆ, ಎರಡನೇ ಸತಿ ಮೂರ್ ಸತಿ ಹಾಕಿದೆ.
ಈಗ
ಹೆಂಗಂದ್ರೆ ಒಂದು ಹುಟ್ಟೈತೆ, ಒಂದು ಹುಟ್ಟಿಲ್ಲ.
ಇನ್ನೊಂದು ವಿಚಾರ ತಮ್ಮ ಗಮನಕ್ಕೆ ತರ್ತೀನಿ, ನನಗೊಂಚೂರು ಮಾತಾಡ್ಲಿಕ್ಕೆ.
ನೀವು ಮಳೆ ಹೇಳ್ತೀರಿ ಅಲ್ಲ, ನಿಮ್ದು ಮಳೆ ಹೇಳ್ತೀರಿ, ಮಳೆ ಎಲ್ಲಿಗಾಗಿದೆ?
ಅಲ್ಲ, ಇನ್ನೊಂದು ವಿಚಾರ ಇದೆ.
ಕೊಣ್ಣೂರು ಭಾಗದ.
ನನ್ಗೊಂದು Arkalgud ಲ್ಲಿ ಸ್ವಲ್ಪ ತಡವಾಗಿ ಮುಸ್ಕಿನ ಜೋಳ ಬಿತ್ತನೆ ಆಗ್ತದೆ. ಈಗಾಗಲೇ 19,700 ಹೆಕ್ಟೇರ್ ಪ್ರದೇಶಕ್ಕೆ 17,800 ಹೆಕ್ಟೇರ್ ಪ್ರದೇಶ ಬಿತ್ತನೆ ಆಗಿದೆ. ನಮ್ಮ ಸಹಾಯಕ ಕೃಷಿ ನಿರ್ದೇಶಕರು ವರದಿ ಕೊಟ್ಟಿರುವಂತೆ ಸುಮಾರು 200 ಹೆಕ್ಟೇರ್ ಪ್ರದೇಶದಲ್ಲಿ ಕಾಣಿಸ್ಕೊಂಡಿದೆ ಇವಾಗ. ಈಗ ಇದು ಕುರಿತಂತೆ ಈಗಾಗಲೇ ಪ್ರಾರಂಭದಲ್ಲಿ ಒಂದು ಏನು ಅಲ್ಲಲ್ಲಿ ನಮಗೆ ಈ ರೋಗ ಕಾಣಿಸ್ಕೊಂಡಾಗ್ಲೇ ಇಲಾಖಾ ವತಿಯಿಂದ ನಮ್ಮ ಎಲ್ಲ ಕ್ಷೇತ್ರ ಮಟ್ಟ ಅಧಿಕಾರಿಗಳ ಮುಖಾಂತರ, ಆಟೋಗಳ ಮುಖಾಂತರ ಗ್ರಾಮ ಗ್ರಾಮಗಳಲ್ಲಿ ಪ್ರಚಾರವನ್ನ ಕೈಗೊಂಡಿದ್ವಿ. ಪಾಂಪ್ಲೆಟ್ಸ್ನ ಹಚ್ಚಿ ಈ ಒಂದು ರೋಗ ಬರ್ತಿರೋದ್ರಿಂದ ರೈತರು ಯಾವ ರೀತಿ ಕ್ರಮವನ್ನ ಕೈಗೊಳ್ಬೇಕು.
ಬಿಡಿ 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 ಬಿಡಿ.